ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹಳಿಯಾಳದ ಆರೋಪಿಗೆ ಜೀವಾವಧಿ ಶಿಕ್ಷೆ. ಆರೋಪಿತ ಸುಭಾಷ್ ನಾಗಪ್ಪ ಮಾದರ್ ಈತನಿಗೆ ಜೀವಾವಧಿ ಶಿಕ್ಷೆ ಹಾಗೂ ರೂಪಾಯಿ ಇಪ್ಪತ್ತೇಳು ಸಾವಿರ ದಂಡ ಹಾಗೂ ಐವತ್ತು ಸಾವಿರ ರೂಪಾಯಿ ಮೃತಳ ಅವಲಂಬಿತರಾದ ಮಕ್ಕಳಿಗೆ ಪರಿಹಾರ. ಈ ಕೇಸಿನ ಸಂಗತಿಗಳು ಮಾನ್ಯ ಘನ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಬರುವ ಹಳಿಯಾಳ ಶಹರದ ಗಾಂಧಿಕೇರಿ ಗಲ್ಲಿಯಲ್ಲಿರುವ ಮನೆ ಆಪಾದಿತನು ಕಳೆದ ದಿನಾಂಕ ಏಳು ಎರಡು ಎರಡು ಸಾವಿರದ ಏಳರಂದು ಇದರಲ್ಲಿಯ ಮೃತಳು ಗೀತಾ ಫಿರ್ಯಾದಿದೊಂದಿಗೆ ಮದುವೆ ಮಾಡಿಕೊಂಡವನು. ತನ್ನ ಹೆಂಡತಿ ಫಿರ್ಯಾದಿಯ ಮೇಲೆ ಶೀಲದ ಬಗ್ಗೆ ಸಂಶಯ ಮಾಡಿ ನೀನು ಸರಿಯಿಲ್ಲ, ಯಾರಿಗೂ ಇಟ್ಟುಕೊಂಡಿದ್ದೆ ಅಂತ ಪದೇ ಪದೇ ತೊಂದರೆ ಕೊಡುತ್ತಿದ್ದರಿಂದ ಮೃತ ಫಿರ್ಯಾದಿಯು ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಹದಿನೇಳರಂದು ತನ್ನ ಎರಡು ಸಣ್ಣ ಮಕ್ಕಳೊಂದಿಗೆ ತಂದು ಮನೆಗೆ ಹೋಗಿ ಉಳಿದುಕೊಂಡಾಗ ಆಪಾದಿತನು ದಿನಾಂಕ ಆರು ಐದು ಎರಡು ಸಾವಿರದ ಹದಿನೇಳರಂದು ಮೃತ ಫಿರ್ಯಾದಿಯ ತವರು ಮನೆಗೆ ಹೋಗಿ ಒಳ್ಳೆಯ ರೀತಿಯಿಂದ ನೋಡಿಕೊಳ್ಳುವುದಾಗಿ ಹೇಳಿ ಇಪ್ಪತ್ತು ರೂಪಾಯಿ ಬಾಂಡ್ ಪತ್ರದ ಮೇಲೆ ಒಪ್ಪಿಗೆ ಕರಾರು ಪತ್ರವನ್ನು ಸಾಕ್ಷಿದಾರರ ರವರು ಸಮಕ್ಷಮ ಬರೆಸಿಕೊಟ್ಟು ಮೃತ ಫಿರ್ಯಾದಿಯು ಹಾಗೂ ಎರಡು ಸಣ್ಣ ಮಕ್ಕಳೊಂದಿಗೆ ತನ್ನ ಮನೆಗೆ ಕರೆದುಕೊಂಡು ಬಂದವನು. ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಹದಿನೇಳರಂದು ಬೆಳಗ್ಗೆ ಹನ್ನೊಂದು ಹದಿನೈದು ಗಂಟೆಗೆ ಮೃತೆ ಫಿರ್ಯಾದಿಯು ಅಡುಗೆ ಮನೆಯಲ್ಲಿ ಇದ್ದಾಗ ಅಡುಗೆ ಮನೆಯಲ್ಲಿದ್ದ ಪ್ಲಾಸ್ಟಿಕ್ ಕ್ಯಾನ್ನಲ್ಲಿದ್ದ ಸೀಮೆ ಎಣ್ಣೆಯನ್ನು ಫಿರ್ಯಾದಿಯ ಮೈ ಮೇಲೆ ಸುರಿದು ಕಡ್ಡಿ ಪೆಟ್ಟಿಗೆಯಲ್ಲಿ ಬೆಂಕಿ ಕಡ್ಡಿ ಗೀರಿ ಫಿರ್ಯಾದಿಗೆ ಬೆಂಕಿ ಹಚ್ಚಿದ್ದಲ್ಲದೆ ಈ ವಿಷಯ ಯಾರಿಗಾದರೂ ತಿಳಿಸಿದರೆ ಸಾಕ್ಷಿದಾರ ಮಕ್ಕಳನ್ನು ಗೋವಾ ಬೀಚ್ನಲ್ಲಿ ಹಾಕಿ ಸುಡುತ್ತೇನೆ ಅಂತ ಹೆದರಿಸಿ ತನ್ನ ಹೆಂಡತಿ ಫಿರ್ಯಾದಿಗೆ ಶೀಲದ ಬಗ್ಗೆ ಸಂಶಯ ಮಾಡಿ ಕೊಲೆ ಮಾಡಿದ ಅಪರಾಧ. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾದ ಶ್ರೀ ರಾಜೇಶ್ ಎಂ ಮಳಗಿಕರ್ ಅವರು ನ್ಯಾಯಾಲಯವು ಪ್ರಕರಣದ ವಿದ್ಯಮಾನಗಳನ್ನು ಮತ್ತು ಲಭ್ಯವಿದ್ದ ಸಾಕ್ಷ್ಯಾಧಾರಗಳನ್ನು ಸಾಕ್ಷ್ಯವನ್ನು ಗಂಭೀರವಾಗಿ ತೆಗೆದುಕೊಂಡು ಆರೋಪಿತರಿಗೆ ಶಿಕ್ಷೆ ವಿಧಿಸಬೇಕೆಂದು ತಮ್ಮ ಸುದೀರ್ಘವಾದ ಮಂಡಿಸಿದರು. ಅಂದಿನಿಂದ ಕೋರ್ಟ್ ಪೊಲೀಸ್ ರಾದ Shankarling Channappa Kshatriya police constable Haliyal police ಠಾಣೆಯವರು ಎಲ್ಲ ಸಾಕ್ಷ್ಯಾಧಾರವನ್ನು ಮಾನ್ಯ ನ್ಯಾಯಾಲಯಕ್ಕೆ ಕರೆಯಿಸಿ ಮತ್ತೆ ಪ್ರಕರಣದಲ್ಲಿ ಮುದ್ದೇಮಾಲು ಮಾನ್ಯ ನ್ಯಾಯಾಲಯಕ್ಕೆ ವಿಚಾರಣೆಯ ಕಾಲಕ್ಕೆ ಹಾಜರುಪಡಿಸಿದರು. ಸುರೇಂದ್ರ ಹೊಳದೆನ್ನವರ್ ಪೊಲೀಸ್ ವೃತ್ತ ನಿರೀಕ್ಷಕರು ಹಳಿಯಾಳ ಇವರು ತನಿಖೆಯನ್ನು ಕೈಗೊಂಡು ದೋಷಾರೋಪಣಾ ಪತ್ರವನ್ನು ಮಾನ್ಯ ನ್ಯಾಯಾಲಯಕ್ಕೆ ನಿವೇದಿಸಿಕೊಂಡಿದ್ದು ಇರುತ್ತದೆ. ಆಗಿನ ತನಿಖಾ ಸಹಾಯಕರಾದ ಪಿ ಎಂ ಸೊಲ್ಲಾಪುರಿರವರು ಚಾರ್ಜ್ ಶೀಟ್ ಮಾಡಲು ಅನುಕೂಲ ಮಾಡಿದರು. ಇಂದಿನ ಪಿಎಸ್ಐ ರವರಾದ ವಿನೋದ್ ರೆಡ್ಡಿ ಮತ್ತೆ ಅಮೀನ್ ಅತ್ತಾರ್ ಹಳಿಯಾಳ ಪೊಲೀಸ್ ಠಾಣೆಯವರು ಕೋರ್ಟ್ ಮಾನಿಟರಿಂಗ್ ಮಾಡಿದರು. ಮತ್ತೆ ವಿಚಾರಣೆಯ ಕಾಲಕ್ಕೆ ಎಲ್ಲಾ ಸಾಕ್ಷ್ಯಾಧಾರರಿಗೆ ಬ್ರೀಫ್ ಮಾಡಿಸಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರಾಗುವಂತೆ ನೋಡಿಕೊಂಡರು.
ಸಿರ್ಸಿ ನಗರದ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಕಾರವಾರ ಪೀಠಾಸೀನ ಬರಸಿಯ ನ್ಯಾಯಾಧೀಶರಾದ ಕಿರಣ್ ಕಿಣಿ ಅವರು ಪ್ರಕರಣದಲ್ಲಿರುವ ಸಾಕ್ಷ್ಯದಿಂದ ಆರೋಪಿತನ ವಿರುದ್ಧ ಭಾರ ಒಂದುನೂರ ಎಂಬತ್ತೊಂದು ಸಾಬೀತಾಗಿದ್ದರಿಂದ ಅಪರಾಧದ ಕಲಂ ಮುನ್ನೂರ ಎರಡು ಐಪಿಸಿ ರಡಿಯ ಅಪರಾಧಕ್ಕೆ ಆರೋಪಿತನಿಗೆ ಜೀವಾವಧಿ ಶಿಕ್ಷೆ ಹಾಗೂ ರೂಪಾಯಿ ಇಪ್ಪತ್ತೇಳು ಸಾವಿರ ದಂಡ ಹಾಗೂ ಐವತ್ತು ಸಾವಿರ ರೂಪಾಯಿ ಮೃತಳ ಅವಲಂಬಿತರಾದ ಮಕ್ಕಳಿಗೆ ಪರಿಹಾರ ರೂಪದಲ್ಲಿ ನೀಡಬೇಕೆಂದು ಶಿಕ್ಷೆ ವಿಧಿಸಿ ತೀರ್ಪು ನೀಡಿದ್ದಾರೆ.